Rahul Dravid ಕರ್ನಾಟಕದ ಕೀರ್ತಿ ಪತಾಕೆ ವಿಶ್ವದಗಲಕ್ಕೆ ಹಾರುವಂತೆ ಮಾಡಿದ ಸರ್ವಶ್ರೇಷ್ಠ ಕ್ರಿಕೆಟಿಗ. The wall ಮನೋಜ್ಞ ಆಟದ ಮುಂದೆ ಮಂಡಿಯೂರದ ಬೌಲರ್ಗಳಿಲ್ಲ. ಅದೆಂಥ ಶರವೇಗದ ಬೌಲರ್ ಇರ್ಲಿ, ಬ್ಯಾಟ್ ಅನ್ನು ತಾಳ್ಮೆಯ ಅಸ್ತ್ರದಿಂದ ಗಿರಗಿಟ್ಲೆ ಆಡಿಸ್ತಾ ಇದ್ರು. ದ್ರಾವಿಡ್ ಸೂಪರ್ ಸ್ಟಾರ್ ಅನ್ನೋದು ಎಷ್ಟು ಸತ್ಯಾನೋ, ಅವರೊಬ್ಬ ಅತ್ಯುತ್ತಮ ಮನುಷ್ಯ ಅನ್ನೋದು ಕೂಡ ಅಷ್ಟೇ ನಿಜ. ಯಾರ್ಗೂ ಕಷ್ಟ ಅಂತ ಬಂದ್ರೆ ದ್ರಾವಿಡ್ ಮನಸ್ಸು ಕರಗ್ತಾ ಇತ್ತು. ದ್ರಾವಿಡ್ Cricket ಬೆಳವಣಿಗೆಯಲ್ಲಿ ಮೈದಾನ ಸಿಬ್ಬಂದಿಯ ಪಾತ್ರ ದೊಡ್ಡದಿದೆ. ಒಮ್ಮೆ ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಮೈದಾನದ ಸಿಬ್ಬಂದಿ ಮಗನ ಶಿಕ್ಷಣಕ್ಕಾಗಿ ದುಡ್ಡಿಲ್ಲದೆ ಪರದಾಡ್ತಾ ಇದ್ರು. ಇದನ್ನರಿತಂಥ Rahul Dravid ಸಿಬ್ಬಂದಿಗೆ ಅಗತ್ಯವಿರುವಷ್ಟು ಹಣವನ್ನ ನೀಡಿ ಸಹಾಯ ಹಸ್ತ ಚಾಚಿದ್ರು. The wall ನೀಡಿದಂಥ ದುಡ್ಡಿನಿಂದ ಸಿಬ್ಬಂದಿ ಮಗನ ಶಿಕ್ಷಣದ ಫೀಸನ್ನ ಕಟ್ಟಿದ್ರು. ಇದಿಷ್ಟೇ ಅಲ್ಲ, ಭಾರತ ತಂಡದ ನೂತನ ಕೋಚ್ ಆಗಿ ನೇಮಕವಾದಾಗ ಸ್ಪರ್ಧಾತ್ಮಕ ಟ್ರ್ಯಾಕ್ ನಿರ್ಮಿಸಿದ್ದಕ್ಕೆ ಕಾನ್ಪುರ್ ಮೈದಾನದ ಸಿಬ್ಬಂದಿಗೆ ವೈಯಕ್ತಿಕವಾಗಿ ಮೂವತ್ತೈದು ಸಾವಿರ ರೂಪಾಯಿ ನೀಡಿ ಮಾದರಿಯಾದ್ರು.